ಎಷ್ಟು ನಿಮ್ಮ ಕಡೆಯಿಂದ ಸಾಧ್ಯ ಆಗ್ತದೆ ಅಷ್ಟು ಕೊಟ್ಟು ಹೋಗ್ರಿ, ಕೊಟ್ಟು ಹೋಗ್ರಿ. ನಿಮಗೆ ನಾನು ನಿಮಗೊಂದು ಮಾತು ಕೇಳ್ತೇನೆ, ಇಷ್ಟೆಲ್ಲ ಕಲಿಸಿಟ್ಟಿರಿ, ಇಷ್ಟೆಲ್ಲ ಕಲಿಸ್ಕೊಂಡಿರಿ, ಯಾರಿಗೆ ಹೋಗ್ಬೇಕಾದ್ರೆ ತಗೊಂಡು ಹೋಗೋರದ್ರ ನಿಮ್ಮೂರಾಗ? ಆಯೋ ಇಲ್ರಿ, ನಾವು ತಗೊಂಡು ಹೋಗೋರದ್ರ ನಾವು ಕೈ ಎತ್ತಿ ನೋಡೋಣ, ಒಬ್ರು ಎದುರ ನಿಮ್ಮೂರ ಸಾಧ್ಯ ಇಲ್ಲ. ಯಾಕೆ ಮತ್ತೆ ಎದಕ್ ಎದಕ್ಕೆ ಪಾಪಕ್ಕೂ ಗುರಿ ಆಗೋಣ, ಪುಣ್ಯ ಗುರಿ ಆಗೋಣ, ಪಾಪಕ್ಕೂ ಗುರಿ ಆಗೋಣ? ಆ ಪುಣ್ಯಕ್ಕೆ ಗುರಿ ಆಗ್ಬೇಕು ಅಂದ್ರೆ ದಾನ ಧರ್ಮಗಳನ್ನ ಜೀವನದೊಳಗ ಮಾಡಬೇಕು, ಜೀವನದೊಳಗ ಮಾಡಬೇಕು. ಈ ಹುಬ್ಬಳ್ಳಿ ಹತ್ರ ನವಲಗುಂದ ಅಂತ ಬರುತ್ತದೆ. ಆ ನವಲಗುಂದದ ಕಥೆ ಹೇಳಿದ್ನಲ್ಲ, ಆ ನವಲಗುಂದದೊಳಗಂದು ನಾಗಲಿಂಗೇಶ್ವರರ ಮಠ ಅದು. ಆ ನವಲಗುಂದದ ನಾಗಲಿಂಗೇಶ್ವರಗಳು ಒಂದು ಪದ್ಧತಿ ಏನು ಅಂತಂದ್ರೆ, ಒಂದು ದಿನಕ್ಕೆ ಅವರು ಐದು ಮಣಿ ಭಿಕ್ಷೆ ಬೇಡ್ತಿದ್ರು. ಎಷ್ಟು ಮನೆನ? ಐದ ಮಣಿ. ಐದು ಮಣಿ ಭಿಕ್ಷಾ ಬೇಡ್ತಿದ್ರು. ಆ ಐದು ಮನೆಯೊಳಗೆ ಯಾರೇ ಪ್ರಸಾದ ಕೊಟ್ರೆ ಮಾಡ್ತಿದ್ರು, ಇಲ್ಲ ಅಂದ್ರ ಉಪವಾಸ ಇರ್ತಿದ್ರು, ಉಪವಾಸ ಇರ್ತಿದ್ರು. ಒಂದು ದಿನ ಐದು ಮಣಿ ತಿರುಗಿದ್ರು, ಯಾರು ಒಂದು ರೊಟ್ಟಿ ಕೊಡ್ಲಿಲ್ಲ. ಎರಡನೇ ದಿನ ತಿರುಗಿದ್ರು, ಯಾರು ಏನು ಕೊಡ್ಲಿಲ್ಲ. ಮೂರನೇ ದಿನ ಐದು ಮನೆಗೆ ಹೋದ್ರು, ಯಾರು ಏನು ಕೊಡ್ಲಿಲ್ಲ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಒಂದು ವಾರ ಹೋಯ್ತು, ಯಾರು ಏನು ಕೊಡ್ಲಿಲ್ಲ. ಎಂಟನೇ ದಿನಕ್ಕ ಒಂದನೇ ಮನೆಗೆ ಹೋಗಿ ಭಿಕ್ಷಾಂದೇಹಿ ಅಂದ್ರು. ಇಲ್ಲಪ್ಪ, ಆಮೇಲೆ ಬಾ ಅಂದ್ರು. ಒಂದು ಸರಿ ಕೇಳಿಬಿಟ್ರೆ ಎರಡನೇ ಸರಿ ಹೋಗಿರ್ಲಿಲ್ಲ. ಎರಡನೇ ಮನೆಗೆ ಹೋದ್ರು, ಮೂರನೇ ಮನೆಗೆ ಹೋದ್ರು, ನಾಲ್ಕನೇ ಮನೆಗೆ ಹೋದ್ರು, ಯಾರು ಏನೂ ಕೊಡ್ಲಿಲ್ಲ. ನನಗೇನು ಸಿಗ್ಲಿಕ್ಕಿಲ್ಲ ಅಂತ ತಿಳ್ಕೊಂಡು ಹೇಳಿ ಆ ನವಲಗುಂದದೊಳಗೆ ಊರದಂಡಿಗೆ ಒಂದು ನೀಲಮ್ಮನ ಕೆರೆ ಅಂತ ಅದ. ಇವತ್ತು ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ, ನವಲಗುಂದ ಮೇಲೆ ಯಾರು ಹೋದ್ರೆ ರೋಡಿಗೆ ಐತೆ ಆ ಕೆರೆ. ಆ ಕೆರೆ ಮೇಲೆ ಹೋಗಿ ಕುತ್ಕೊಂಡು ನವಲಗುಂದದ ನಾಗಲಿಂಗ ಶಿವಗಳು ಬಹಳ ದೊಡ್ಡ ತಪಸ್ಸುಗಳು. ದಾನ ಕೊಟ್ರೆ ಏನಾಗುತ್ತದೆ ನಿಮ್ಮ ಬದುಕು ಅನ್ನುವಂಥದ್ದಕ್ಕ. ಹೀಗೆ ಹೋಗಿ ಕುಂತುಗಳಿಂದ ದೂರದೊಳಗೆ ಒಂದು ಗುಡಿಸಲು ಕಾಣುತ್ತು, ಚಪ್ರ ಕಾಣುತ್ತು. ಆ ಗುಡಿಸಲುದೊಳಗೆ ಒಂದು ಹಣಾದ ಹೋಯ್ತು, ವಯಸ್ಸಾಗಿತ್ತು. ಓ, ಆ ಮನೆಯೊಳಗೆ ಏನಾರ ಸಿಗಬಹುದು ಅಂತ ಹೇಳಿಕೊಂಡು ನವಲಗುಂದದ ನಾಗಲಿಂಗ ಶಿವಗಳು ಹೋದ್ರು. ಹೋದ್ರೊಡನೆ ಅಮ್ಮ ಭಿಕ್ಷಾಂದೇಹಿ. ಆ ತಾಯಿ ಅಂತಾಳ, ಯಪ್ಪ ನಾನಾ ಭಿಕ್ಷೆ ಬೇಡ್ಕೊಂಡ್ ತಿನ್ನಕ್ಕೆ ಊರೆಲ್ಲ ಅಡ್ಡಾಡಿ ಬಂದೀನಿ, ಒಂದು ರೊಟ್ಟಿ ಕೊಟ್ಟಾರ, ನೀ ಐದು ನಿಮಿಷ ಮೊದಲು ಬಂದಿದ್ರ ಅದ್ರಾಗ ಅರ್ಧ ರೊಟ್ಟಿ ಕೊಡ್ತಿದ್ಯಾ, ಆ ರೊಟ್ಟಿ ತಿಂದು ಕುಂತೀನಿ ಯಪ್ಪ, ನನ್ನ ಮನೆಯೊಳಗೆ ಏನೂ ಇಲ್ಲ, ನಾಳೆ ಬಾ ಕೊಡ್ತೀನಿ. ಹಸಿವನ್ನ ತಾಳದ ನವಲಗುಂದದ ನಾಗಲಿಂಗ ಶಿವಗಳು ಮಾತ್ರ ಕೇಳ್ತಾನ, ಯವ್ವ ನಾ ಯಾರನ್ನು ಎರಡು ಸರಿ ಕೇಳೇ ಇಲ್ಲ, ಆದ್ರ ನನ್ನ ನೇಮವನ್ನ ನಾನು ಮುರಿತೀನಿ, ನನಗೆ ಹಸಿವು ಬಹಳ ಆಗ್ಯದ, ನಿನ್ನ ಮನೆಯಾಗ ಏನಾರ ಇದ್ರೆ ನನಗೆ ಸ್ವಲ್ಪ ಕೊಡು, ಕೊಡು, ಹಾಗ ಮಾಡಬೇಡ ಯಪ್ಪ, ನಾ ಯಾಕೆ ಸುಳ್ಳು ಹೇಳಿ, ಆ ಭಿಕ್ಷೆಗೆ ಬೇಡಾಕ್ ಹೋದಾಗ ಬರೀ ರೊಟ್ಟಿ ಕೊಟ್ಟಿದ್ರು, ಅದ್ರಾಗ ಪಲ್ಯ ಸರಿ ಕೊಟ್ಟಿರ್ಲಿಲ್ಲ. ನಾಲ್ಕು ದಿನದಿಂದ ನಾಲ್ಕು ಮೆಣಸಿನಕಾಯಿ ಇದ್ದು, ಅದ ಮೆಣಸಿನಕಾಯಿನ ಒಳ್ಳು ಕಳೆದಾಗ ಅರೆದು ಚಟ್ನಿ ಮಾಡ್ಕೊಂಡು ತಿಂದೀನ ಅಯ್ಯಪ್ಪ, ನನ್ನ ಕಡೆ ಏನೂ ಇಲ್ಲ, ದಯವಿಟ್ಟು ಕ್ಷಮ ಮಾಡು, ನಾಳೆ ಬಾ ನಿನ್ನ ಕೊಡ್ತೀನಿ. ಯವ್ವ ನನಗೆ ಹೊಟ್ಟೆ ಬಹಳ ಹಸಿವಾಗತ್ತದ, ನೀನ ಒಳ್ಳು ಕಲ್ಲದಾಗ ಮೆಣಸಿನಕಾಯಿ ಇರ್ದಿಲ್ಲ, ಆ ಒಳ್ಳು ಕಲ್ಲರಿ ನಾನು ಕೊಡು ಅನ್ನಂತ ನವಲಗುಂದ ನಾಗಲಿಂಗಪ್ಪ ಹೊಟ್ಟೆ ಹಸಿವು ತಾಳಲಾರ್ದಂತ. ಎಷ್ಟರ ಹೊಟ್ಟೆ ಹಸಿರ್ಬೋದು ಒಬ್ಬ ಮಹಾತ್ಮನಿಗೆ. ಆ ತಾಯಿಯಪ್ಪ ಬ್ಯಾಡ ಅಂತ ಕೇಳಿದ್ರೆ ಇಲ್ಲ ನನ್ನ ಕೊಡು, ಹೊಟ್ಟೆ ಬಾಳಸ್ತದ ಅಂತಂದು ಹೇಳಿ ಆ ಕಲ್ಲು ತಗೊಂಡು ಹೊಟ್ಟೆ ಹಸಿವನ್ನ ತಾಳದೇ ಇರ್ತಕ್ಕಂಥ ನವಲಗುಂದದ ನಾಗಲಿಂಗಪ್ಪ ನೆಕ್ಕೋದಕ್ಕೆ ಪ್ರಾರಂಭ ಮಾಡದ, ನೆಕ್ಕೋದಕ್ಕೆ ಪ್ರಾರಂಭ ಮಾಡದ. ಎಷ್ಟು ಹಸಿವು ಇರ್ಬೇಕವ ಅಲ್ಲ, ಕೊಡಬಕ್ ಮನೆಗೆ ಬಂದಾಗ ಇಲ್ಲೇ ಕುಂಚ ಚಚ್ಚೆ ಚಚ್ಚೆ ಮಾಡಿದ್ರೆ ಕೊಟ್ರೆ ಅವ್ಯಾಕ ಹಂಗ ಮಾಡ್ತದೆ ನವಲಗುಂದ ನಾಗಲಿಂಗಪ್ಪ. ಇಲ್ಲೇ ಕುಂತಲ್ಲೇ ಕೊಡ್ರಿ. ಆ ಕಲ್ಲನ್ನು ತಗೊಂಡು ನೆಕ್ಕೋದಕ್ಕೆ ಪ್ರಾರಂಭ ಮಾಡಿದ ಹೊಟ್ಟೆ ಹಸಿವಿಗಾಗಿ ಅಷ್ಟು ತ್ರಾಸಾಗಿತ್ತು. ನವಲಗುಂದದ ನಾಗಲಿಂಗ ಪಜ್ಜ ಆ ಕಲ್ಲು ಹೆಂಗ ನೆಕ್ಕೋದಕ್ಕೆ ಪ್ರಾರಂಭ ಮಾಡಿದ್ನಲ್ಲ, ಆ ಎಲ್ಲರನ್ನ ನೆಕ್ಕಿ ಪೂರ್ಣಗೊಳಿಸುವುದರೊಳಗಾಗಿ ಆ ಕಲ್ಲು ಕಲ್ಲಾಗಿ ಉಳಿದಿದ್ದಿಲ್ಲ. ನವಲಗುಂದ ನಾಗಲಿಂಗ ಪಜ್ಜ ನೆಕ್ಕಿರುವಂತ ಕಲ್ಲು ಹೋಗಿ ಬಂಗಾರ ಆಗಿತ್ತು, ಬಂಗಾರ ಆಗಿತ್ತು, ಬಂಗಾರ ಆಗಿತ್ತು ನವಲಗುಂದದೊಳಗೆ. ಆ ಬಂಗಾರದ ಕಲ್ಲನ್ನು ತಗೊಂಡು ಆ ತಾಯಿ ಒಡವೆಳ ಕೊಡ್ತಾನೆ, ಯವ್ವ ಇದನ್ನ ತಗೋ, ಇದನ್ನ ತಗೋ, ಒಂದಲ್ಲ ಒಂದು ದಿನ ಮತ್ತೆ ನಿನ್ನ ಮನೆ ಜೋಳಿಗೆ ಹಿಡ್ಕೊಂಡು ನಾ ಬರ್ತೀನಿ, ನಾ ಬರುವವರೆಗೆ ನಿನ್ನ ಮನೆಯೊಳಗ ದಾನ ಧರ್ಮ ಎಲ್ಲವೂ ಸಹಿತ ನಿರಂತರವಾಗಿ ಸಾಗ್ಲಿ, ಇದರಿಂದ ನೀನು ದಾನ ಧರ್ಮವನ್ನ ಮಾಡು ಅಂತ ಹೇಳಿ ಆ ಬಂಗಾರದ ಕಲ್ಲನ್ನ ಆ ತಾಯಿ ಒಡೆಯೊಳಗೆ ಕೊಟ್ಟು ಹೋದ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ ಹೋದ. ಈಗ ಗುಡಿಸಲದಾಗಿತ್ತಲ್ಲ, ನೀವು ಬಂಗಾರ ಶಿಖರ ಕೇಳಿದ್ರೆ ನೀವು ಮನುಷ್ಯ, ನೀವು ನೀವಾಗಿರೋದಿಲ್ಲ, ನೀವು ಬೇರೆ ಆಗಿರ್ತೀರ. ಬಂಗಾರ ನಿಮ್ ಕೈಯಾಗ ಸಿಕ್ಕ ಆ ಬಂಗಾರ ಕೊಟ್ಟಗಳನ್ನ ಏನು ಗುಡಿಸಲದಾಗಿತ್ತಲ್ಲ ಈ ಮುದುಕಿ, ಆದ್ರೆ ಮನೆ ಮುಂದೆ ಕಾರ್ ತಂದಿರ್ತಿದ್ದು ಎವರೇಜ್ ಬಂಗಾರ ಸಿಕ್ಕಂತಂದ್ರೆ ಆ ಗುಡಿಸಲ ಕೆಡವುತು, ಅರಮನೆ ಕಡತು, ಒಂದು ಕಟ್ಟೆ ಮಾಡಿ ಇರಾಕ ಒಂದೈತಿ, ಮತ್ತೆ ಮೂರ್ ಅಂತಸ್ತು ಕಟ್ಟಾಳ ಮನೆ. ಆ ಮೂರ್ ಅಂತಸ್ತು ಮ್ಯಾಲೆ ತನಗ ಜೋಕಾಲಿ ಕಡೆ ಅಲ್ಲಿಂದ ಬಿದ್ದ ನಿಗ್ರ ಹಾಕಳ ಜಾಡೇಶ್, ಅಲ್ಲಿ ಜೋಕಾಲಿ ಕಟ್ಟ ಮೂರ್ ಅಂತಸ್ತು ಮ್ಯಾಲೆ, ಮೂರ್ ಅಂತಸ್ತು ಮ್ಯಾಲೆ. ಇದು ನಡೆದ ಘಟನೆ ಇದು, ಹೌದಲ್ರಿ ಸರ್? ನಮ್ಮ ಸರ್ ಗೊತ್ತು, ಸರ್ ಗೊತ್ತು. ಅಲ್ಲಿ ಜೋಕಾಲಿ ಆಡಕತ್ತಿದ್ದಂತ ಮ್ಯಾಲೆ ಕುಂತು. ಹತ್ತು ವರ್ಷ ಆದ ಬಳಿಕ ಪರೀಕ್ಷೆ ಕಾಲಘಟ್ಟ. ದೇವರು ಕೊಟ್ಟು ನೋಡ್ತಾನ, ಕೆಲವು ಸರಿ ಇಸ್ಕೊಂಡು ನೋಡ್ತಾನ, ದಾನ ಮಾಡಿದ ಬಳಿಕ ಎಲ್ಲ ಕೊಟ್ಟು ನೋಡ್ತಾನ. ಕೊಟ್ಟಾಗ ನೀವು ಹೆಂಗಿರ್ತೀರಿ ಅಂತ ಪರೀಕ್ಷೆಗಾಗಿ ಒಂದೊಂದಿನ ದೇವರು ಬರ್ತಾನ. ನೀವು ತಿಳ್ಕೊಂಡಿರ್ಬೇಕು, ಮನೆಗೆ ಯಾರೇ ಭಿಕ್ಷೆಗೆ ಬಂದ್ರೆ ಇದು ಉಣ್ಣಾಕಿಲ್ಲ ತಿನ್ನಾಕಿಲ್ಲ ಅಂತ ತಿಳ್ಕೊಂಡ್ರೆ ನೀವು ಯಾರ ರಸಸಾಲಟ್ಟಿಯವರು, ದಯವಿಟ್ಟು ಹಂಗ ತಿಳ್ಕೊಳಕ್ ಹೋಗ್ಬೇಡ್ರಿ. ಭಿಕ್ಷಕನ ಸ್ವರೂಪದೊಳಗ ಒಂದಲ್ಲ ಒಂದು ದಿನ ಶಿವಲಿಂಗ ಹೊಟ್ಟೆ ಹಸಿವಿಗಾಗಿ ನಿಮ್ಮ ಮನೆ ಮುಂದೆ ಬಂದು ನಿಂತಿರ್ತಾನ, ಒಂದ್ ರೊಟ್ಟಿ ಕೊಡ್ರಿ ಅಷ್ಟ.
ನಿಮಗೇನು ಕೇಳೋದಿಲ್ಲ, ಒಂದು ರೊಟ್ಟಿ ಕೊಟ್ರೆ ಸಾಕು, ಅವ್ರು ಉಂಡು ಆಶೀರ್ವಾದ ಮಾಡಿ ಹೋಗ್ಬಿಡ್ತಾರೆ ನಿಮ್ಮ ಮನೆಗೆ. ಹತ್ತು ವರ್ಷ ಆದ ಬಳಿಕ ನವಲಗುಂದ ನಾಗಲಿಂಗಪ್ಪ ಅದ ಅಜ್ಜಿ ಮನೆಗೆ ಬಂದ ಹೊಳ್ಳೆ ಭಿಕ್ಷಾಂದಿ ಎಂದ. ಇದು ಗುರುಸಲ್ದಾಗಿತ್ತು ಬದುಕೆ ಮ್ಯಾಲ ಕೊಡ್ತಿತ್ತ ಮೂರನೇ ಅಂತಸ್ತ ಎಲ್ಲ ಕೈಗೊಂದು ಕಾಲ್ಗೊಂದು ಆಳಿತ್ತು. ಏನ್ ಕೇಳ್ತ ಸಿಕ್ಕಾಪಟ್ಟೆ ರೊಕ್ಕ. ಏ ಯಾರು ಬಂದಾರ ಯಾರ ಭಿಕ್ಷಾಂದಿ ಏನಾಕತ್ತಾರ? ಏನಿಲ್ಲ ಅಜ್ಜಿ, ಯಾರ ನಾಗಲಿಂಗಪ್ಪ ಅಂತ ಭಿಕ್ಷೆ ಬೇಡಕ್ ಬಂದಾನ ಮನೆಗೆ. ಹೌದನ? ಅವಾಗ ಗುಡಿಸಲ್ದಾಗಿದ್ದಾಗ ಒಂದ್ ಒಳ್ಳೆ ಕಲ್ಲದಾಗ ಮೆಣಸಿನಕಾಯಿ ಹರಿದು ಕೊಟ್ಟಿದ್ಯಾ, ಆ ಕಲ್ಲು ಬಂಗಾರ ಆಗಿತ್ತು, ಅದಕ್ಕೆ ಏನು ಕೊಡಕ್ ಹೋಗ್ಬೇಡ್ರಿ, ಇನ್ನೊಂದ್ ಸ್ವಲ್ಪ ಮೆಣಸಿನಕಾಯಿ ಹಾಕಿ ಅರ್ದು ಬೇಷನ್ ಖಾರ ಹೊತ್ತು ಹಂಗ ಅರ್ದು ಅದಕ್ಕೆ ಕಲ್ಲು ಕೊಡ್ರಿ ನೆಕ್ಕತಾನ ಅಂದ್ ಅಕ್ಕಿ ಮ್ಯಾಲ ಕುಂತ. ಇದು ಪಾಪ ಗಿಡಿತಾನಲ್ಲ, ಪಾಪ ಗಿಡಿತಾನಲ್ಲ ಮತ್ತ ಹಾ ರೀ ಅಂತೀರಲ್ಲ ನೀವು. ಆ ಕಲ್ಲು ಇದು ಕೊಡು ನೆಕ್ಕತಾನವ ಅಂತ ಹೇಳಿದ್ರೆ ಮನೆ ಆಡೋರು ಮತ್ತೆ ಯಜಮಾನ್ರು ಹೆಂಗ್ ಹೇಳ್ತಾರ ಹಂಗ ಆಳುಗಳು ಕೇಳಲೇಬೇಕು ಪದ್ಧತಿ. ಹೋಗಿ ಬೇಷ್ ಹೆಂಗ್ ಇದು ಹತ್ತು ಮನುಷ್ಯನಕ್ಕೆ ಹಾಕಲ್ಲ, ಐವತ್ತು ಮನುಷ್ಯನಕ್ಕೆ ಹಾಕ ಬೇಷ್ ಹೇಳಿದ್ದು ಮನೆ ತರದು ಹೋಗಿ ನವಲು ಒಂದು ನಾಗಲಿಂಗ ಪದ್ಧತಿ ಕೈಯಾಗ ಮ್ಯಾಕ್ ಕೂತ ಮಾಲಕ್ತಿ ಹಿಂಗೆ ಹೇಳಾಡ್ರಿ, ನೀವೇನ ಕಲ್ಲು ನೆಕ್ತೀರಿ ಅಂತ ಹಂಗಾಗಿ ನಿಮ್ಗ ಕೊಡು ಅಂತ ಹೇಳ, ತಗೊಳ್ರಿ ನೆಕ್ರಿ ಕೊಡ್ರಿ. ಕರೆ ಅವಾಗ ಭಕ್ತಿ ಇತ್ತು, ಕಲ್ಲು ನೆಕ್ಕಿದ್ದಕ್ಕಾಗಿ ಬಂಗಾರ ಆಯ್ತು. ಅವಾಗ ಏನಿತ್ತು? ಭಕ್ತಿ ಇತ್ತು, ಕಲ್ಲು ನೆಕ್ಕಿದ್ದಕ್ಕಾಗಿ ಬಂಗಾರ ಆಯ್ತು. ನವಲಗುಂದ ನಾಗಲಿಂಗಪ್ಪ ಏನೂ ಅನ್ಲಿಲ್ಲ, ಕಲ್ಲು ಪುನಃ ತಗೊಂಡ, ಪುನಃ ನೆಕ್ಕೋದಕ್ಕೆ ಪ್ರಾರಂಭ ಮಾಡಿದ. ನವಲಗುಂದ ನಾಗಲಿಂಗಪ್ಪ ಅವತ್ತು ನೆಕ್ಕುವ ಕಲ್ಲೆಲ್ಲ ಬಂಗಾರ ಆಯ್ತು. ಆದ್ರ ನವಲಗುಂದ ನಾಗಲಿಂಗಪ್ಪ ಇಲ್ಲಿ ಕಲ್ಲ ಖಾರ ಹೆಂಗ ನೆಕ್ಕೋದಕ್ಕೆ ಪ್ರಾರಂಭ ಮಾಡಿದಲ್ಲ, ಅಲ್ಲಿ ಮ್ಯಾಲಿದ್ದ ಮುದುಕಿ ತಳಗ ಬಿದ್ದು ಒದ್ದಾಡಕತ್ತ, ನನ್ನ ಹೊಟ್ಟೆ ಒಳಗೆ ಉರಿ ಬಿದ್ದದೆ, ನನ್ನ ಹೊಟ್ಟೆ ಒಳಗೆ ಉರಿ ಬಿದ್ದದೆ. ನವಲಗುಂದ ನಾಗಲಿಂಗಪ್ಪಂದ ಅವತ್ತು ಕೊಟ್ಟಾಗ ಆಶೀರ್ವಾದ ಮಾಡಿದ್ಯಾ, ಮತ್ ಹೊಳ್ಳೆ ನೀ ಅದನ್ನ ಮಾಡಿ ನಿನ್ನ ಮನೆ ಹಿಂಗ ಉರ್ಕೊಂತ ಹೋಗ್ಲಿ ಅಂದಿದ್ದಕ್ಕಾಗಿ ಆ ಮನೆ ಇವತ್ತು ಉರ್ಕೊಂತ ಹೋಗಿದ್ದೆ. ಆ ಮನೆಯೊಳಗೆ ಒಬ್ಬರು ಇಲ್ಲ ಇವತ್ತು ನವಲಗುಂದದೊಳಗೆ ಸುಟ್ಟು ಬೂದಿ ಆಗೋದ, ಸುಟ್ಟು ಬೂದಿ ಆಗೋದ ಶಾಪ. ಮಹಾತ್ಮರು ಕೊಟ್ಟು ನೋಡ್ತಾರ, ಒಂದ್ಸರಿ ಇಸ್ಕೊಂಡು ನೋಡ್ತಾರ. ಯವ್ವ, ಅದಕ್ಕೆ ನಾನು ನಿಮಗೊಂದು ಮಾತು ಏನು ಹೇಳಕ್ ಇಚ್ಛ ಪಡ್ತೀನಿ ಅಂದ್ರ, ನೀವ್ ಎಟ್ಟು ಗಳಿಸ್ತೀರೋ, ಎಷ್ಟ್ ನಿಮ್ಮ ಮನೆಯೊಳಗೆ ಇಡ್ತೀರೋ, ನಿಮ್ಮ ಮಕ್ಕಳಿಗೆ ಗಳಿಸಿಡ್ತೀರೋ, ಮೊಮ್ಮಕ್ಕಳಿಗೆ ಗಳಿಸಿಡ್ತೀರೋ, ಮರಿ ಮೊಮ್ಮಕ್ಕಳಿಗೆ ಗಳಿಸಿಡ್ತೀರೋ ನನಗೆ ಗೊತ್ತಿಲ್ಲ. ಯಾರೇ ಬರ್ಲಿ ಅವ್ರಿಗೊಂದು ತುತ್ತ ಅನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ರಿ. ಮನೆಯೊಳಗ ಅನ್ನ ಇಲ್ಲದೇ ಇದ್ರು ಪರವಾಗಿಲ್ಲ, ನೀರಂತೂ ಎಲ್ಲರ ಮನ್ಯಾಗ ಇರ್ತಾವ, ಒಂದು ಲೋಟ ನೀರು ಕೊಟ್ಟು ಕೊಡಿಸ್ರಿ, ಸಾಕ್ಷಾತ್ ದೇವರ ಒಂದೊಂದಿನ ನಿಮ್ಮ ಮನೆಗೆ ಭಿಕ್ಷೆಗೆ ಬಂದಿರ್ತಾನ, ಅವ ಆಶೀರ್ವಾದ ಮಾಡ್ತಾನ, ಅವ ಆಶೀರ್ವಾದ ಮಾಡ್ತಾನ, ಅವ ಆಶೀರ್ವಾದ ಮಾಡ್ತಾನ. ಇಲ್ಲ ಇರುವುದರೊಳಗಾಗಿ ಏನದ ಜೀವನಗಳ ಕೊಟ್ಟೋರಿ ತಮ್ಮ, ಯಾರು ನಿಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮಡದಿ, ಮಕ್ಕಳು, ಗಂಡ, ಹೆಂಡ್ರು ಯಾರು ನಿಮ್ಮ ಜೊತೆಗೆ ಬರೋದಿಲ್ಲ. ಇವ ನೀವೆಲ್ಲ ಏನ್ ಮಾಡಾಕತ್ತೀರಿ ಅಂದ್ರ ಬರೀ ಗಳಿಸಿ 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 ಇಡಾಕತ್ತೀರಿ. ನೀವು ತಿಳ್ಕೊಂಡ್ರಿ ನಮ್ ಜೊತೆ ಗಳಿಸಿಟ್ರ ಗಂಡ ಬರ್ತಾನ, ಮಕ್ಕಳು ಬರ್ತಾವ ಅಂತ ನೀವು ತಿಳ್ಕೊಂಡಿರಿ. ಯವ್ವ, ನಿಮ್ಮ ಕೈ ಮುಗಿದು ಹೇಳುತ್ತೇನೆ, ಯಾರೂ ನಿಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಬ್ಬಬ್ಬ ಅಂದ್ರೆ ಎಲ್ಲಿ ಮಠ ಬರ್ತಾರಂದ್ರ ಕುನಿ ಮಠ ಬರ್ತಾರ ಹೊರತಾಗಿ ಮೂರೆಡಿ ಮಣ್ಣು ಹಾಕ್ತಾರೆ ಹೊರತಾಗಿ ಮೂರೆಡಿ ಮಣ್ಣು ಹಾಕಿ ಮೂರನೇ ದಿನಕ್ಕ ನಿಮ್ಮ ಫೋಟೋ ಇಟ್ಟು ಹೋಳಿಗೆ ಉಣತದೆ ನಿಮ್ಮ ಮನೆತನದವ್ರು ನಿಮ್ಮ ಮನ್ಯಾಗ.
ಯಾರು ನಿಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕೊಟ್ಟು ಹೋಗ್ರಿ, ಪುಣ್ಯ ಮಾಡಿ.
ಹೆಂಡ್ರು ಮಕ್ಕಳು ಇರೋದು ತಮ್ಮ ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ. ಹರೆಯಾಕೆ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ. ನೀ ಹೋಗೋ ನೀ ಹೋಗೋ ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಯಾಕೆ ಹರೆಯಾಕೆ ಹಾ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ. ನೀ ಹೋಗೋ ನೀ ಹೋಗೋ ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿನ್ನೋ ತನಕ, ಇದ್ರೆ ತಿನ್ನೋ ತನಕ. ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿನ್ನೋ ತನಕ, ಇದ್ರೆ ತಿನ್ನೋ ತನಕ. ಸತ್ತಾಗ ತಮ್ಮ ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ. ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಹರೆಯಾಕೆ ಹಾ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ. ನೀ ಹೋಗೋ ನೀ ಹೋಗೋ ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿಯಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಬದುಕಿ ಬೆಳೆಯೋ ತನಕ.
ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಬದುಕಿ ಬೆಳೆಯೋ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ. ನೀ ಹೋಗೋ ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಹೆಣ್ಣು ಹುಣ್ಣು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಹುಣ್ಣು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಪ್ರಾಣ ಪಕ್ಷಿಯು ಹಾರೋ ತನಕ, ನಿನ್ನ ಪ್ರಾಣ ಪಕ್ಷಿಯು ಹಾರೋ ತನಕ. ಕಳಚಯ್ಯ ಕಳಚಯ್ಯ ಕಳಚಯ್ಯ, ಓ ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಹೊಂದಾಕ, ಹೇ ಮುಕ್ತಿ ಹೊಂದಾಕ. ಯಾಕೆ ಹರಿಯಾಕೆ ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ. ನೀ ಹೋಗೋ ನೀ ಹೋಗೋ ನೀ ಹೋಗೋ ದರಿಯೋ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ಮಣ್ಣ ಮುಚ್ಚಿ ಮಣ್ಣ ಮುಚ್ಚಿ ಮಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ? ಕುಣಿ ತನಕ. ಯಾರು ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಗಳಿಸಿಟ್ಟ ಪುಣ್ಯ ಕಾರ್ಯಗಳು ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ.
ನಾವು ಗಳಿಸಿದ ಪುಣ್ಯ ಮಾತ್ರ ನಮ್ಮ ಜೊತೆಗೆ ಬರ್ತದೆ ಹೊರತಾಗಿ ಗಳಿಸಿಟ್ಟ ಸಂಪತ್ತು, ಮಡದಿ, ಮಕ್ಕಳು, ಆಸ್ತಿ, ಅಂತಸ್ತು ಯಾವುದೂ ಸಹಿತ ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಸಹಿತ ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೊತೆಗೆ ಬರುವುದು ನಾವು ಗಳಿಸಿಟ್ಟ ಪುಣ್ಯ ಪಾಪ ಕಾರ್ಯಗಳು ಮಾತ್ರ ನಮ್ಮ ಜೊತೆಗೆ ಬರುತ್ತದೆ ಹೊರತಾಗಿ ಮಡದಿ, ಮಕ್ಕಳು, ಆಸ್ತಿ, ಅಂತಸ್ತು, ಮನಿ, ಬೀಗರು, ಬಿಜ್ರು ಇವರಾರು ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಹೇಳ್ತಾರ ಅವ್ರು, ನಿಮ್ ಜೊತೆಗೆ ಇರ್ತೀವಿ, ನಿಮ್ ಜೊತೆಗೆ ಇರ್ತೀವಿ, ನೀವೇ ಇರ್ತೀರ ಇರ್ತೀರ ಮೂರ್ ಚಂದ ಗಂಟ ಹಾಕಿಸ್ಕೊಂಡು ಹೇಳಿರ್ತೀರಿ. ಏನ್ ಹೇಳ್ತೀರಿ ಗಂಡಗ? ಏಳು ಏಳು ಜನ್ಮಕ್ಕೂ ನಿನ್ನ ಜೊತೆಗೆ ಇರ್ತೀವಿ ನೋ ಯಪ್ಪ ನಾ ಅಂತೀರಿ ನೀವು. ಕೊನೆಗೆ ಹೋದ ಬಳಿಕ ಅದು ಕೊನೆಯಾಗ ನೀವು ಹೊರಗ ಅವ್ರವ್ರ ಹಂಗ ಅಟ್ಟ ಯಾರು ನಮ್ಮ ಜೊತೆಗೆ ಬರಕ್ ಸಾಧ್ಯ ಇಲ್ಲ, ಯಾರು ಬರೋದು. ನಾವೆಲ್ಲ ಸುಮ್ಮನೆ ಹೇಳುತ್ತೇವೆ. ಆದರೆ ಹೋಗುವ ಮುನ್ನ ನಾವು ಗಳಿಸಬೇಕಾಗಿರ್ತಕ್ಕಂಥ ವಸ್ತು ಏನು ಅಂತಂದ್ರೆ ಪುಣ್ಯ, ಪುಣ್ಯ, ಪುಣ್ಯ ಗಳಿಸ್ಕೊಂಡು ಹೋಗ್ಬೇಕು ಹೊರತಾಗಿ ಪಾಪ ಗಳಿಸ್ಕೊಂಡಲ್ಲ. ಎಷ್ಟಂತ ಮನೆಯೊಳಗೆ ನೀವು ಗಳಿಸಿಡ್ತೀರಿ, ಎಷ್ಟಂತ ನೀವ ತಿಂತೀರಿ, ಎಷ್ಟಂತ ನೀವ ಉಣ್ತೀರಿ, ಇನ್ನೊಬ್ಬರು ಕೊಡ್ರಲ್ಲ ಏನಾಗೋದೈತಿ? ಗಳಿಸಿಟ್ಟಿದ್ದೇನೆ ಕರಗ್ತೈತೆ? ಒಂದ್ ತುತ್ತು ಕೊಟ್ರೆ ಕರಗ್ತೈತೆ?